ನೋಡಿ ನಮ್ಮ ಮೇಡಮ್ ಲಗೇಜು ಒಂದು ನೋಡಿ, ಆಲ್ಮೋಸ್ಟ್ ಎಲ್ಲ ತುಂಬ ಹೋಗ್ತೈತೆ ಎಲೆ, ಫುಲ್ ಹಬ್ಬದ ಊಟ.
ಬಾಯಿಲಿ ಹಿಂಗಲ್ಲ, ಹಂಗೆ ಹಿಂಗೆ ಹಿಂಗೆ.
ನೋಡಿ ನಮ್ಮ ಮೇಡಮ್ ಲಗೇಜು ಒಂದು, ಎರಡು, ಅದೊಂದು ಮೂರು, ಇದು ಮೂರು ಎತ್ಕೊಂಡು ಹೋಗ್ತಾ ಇದ್ದೀವಿ. ಮನೆ ಬಿಟ್ಟು ಏನು ಹೋಗ್ತಿಲ್ಲ, ವಿಷಯ ಬೇರೆ ಇದೆ. ಹೋಗ್ತಾ ಹೋಗ್ತಾ ಫ್ಯೂಚರಲ್ಲಿ ಗೊತ್ತಾಗತ್ತೆ ಅಲ್ಲ.
ಎಸ್.
ನಾನು ಫಾರಿನ್ಗೆ ಹೋದಾಗಲೂ ಈ ಥರ ಲಗೇಜ್ ತೊಗೊಂಡೋಗಿಲ್ಲ ಗುರು. ಇಳ್ಸ್ಕೊಂಬಿಟ. ಆ ಈಗ ನಾವು ನಮ್ಮ ಹುಡುಗಿನ ಡ್ರಾಪ್ ಮಾಡಾಯ್ತು. ಆಲ್ಮೋಸ್ಟ್ ಸುಮಾರು ಒಂದು ಐದಾರು ತಿಂಗಳು ಪ್ಲಾನ್ ಇದು. ಪ್ಲಾನ್ಗೆ ಫುಲ್ ಸ್ಟಾಪ್ ಇಟ್ಬಿಟ್ಟು ಹೋಗ್ತಾ ಇದ್ದೀವಿ. ಇನ್ನೊಂದು ಒಂದೂವರೆ ತಿಂಗಳಾದ್ಮೇಲೆ ಅವರು ಏ ಒಂದೂವರೆ ತಿಂಗಳಾದ್ಮೇಲೆ ಅವರು ಫುಲ್ ಸ್ಟಾಪ್ ಇಡ್ತಾರೆ. ಅದಾದ್ಮೇಲೆ ಕಂಟಿನ್ಯೂ ಆಗುತ್ತೆ. ಏನು ಅಂತ ಹೇಳ್ತೀನಿ. ಸಮ್ ಸ್ಮಾಲ್ ಪರ್ಚೇಸ್ ಪಿಲ್ಲೋ ಬೇಕು ಕೊಡಿಲ್ಲ. ಇದೇನಿದು?
ಬೆಡ್ಶೀಟು.
ಇದು ಬೆಡ್ ಕವರ್, ಬೆಡ್ಶೀಟ್ ಅಲ್ಲ. ಇದೊಂದು ಪಿಲ್ಲೋ ಒಂದು ನೋಡಿ. ಈ ಸ್ನ್ಯಾಕ್ಸ್ ಮೇಡಮ್ ತಗೊಂಡ್ರು, ಒಬ್ಬರೇ ಕುತ್ಕೊಂಡು ತಿಂತಾರಂತೆ, ತಿನ್ಲಿ. ಕೆಲವೊಂದು ತುಂಬಾ ನೀಡಿದ್ದಂಥ ವಸ್ತುಗಳನ್ನ ತಗೊಂಡಿದ್ದಾಯ್ತು. ದಿಂಬು, ಪ್ಲೇಟು, ಹಾಸಿಗೆ ಕವರು ಏನೇನೋ ತಗೊಂಡ್ರು ಕೊಡಿಲಿ. ಆಮೇಲೆ ಇದು ತಿನ್ನಕ್ಕೆ ತಗೊಂಡು ಹೊರಟಿದೀವಿ. ಈಗ ಇನ್ನೊಂದಷ್ಟು ಜನ ಮೀಟ್ ಆಗ್ಬೇಕು ಹೋಗ್ತಾ ಹೋಗ್ತಾ. ಏನ್ ಬ್ರೋ ಇಷ್ಟು ತಣ್ಣಗಿದೆ ಒಳಗಡೆ ಅಪ್ಪ. ಇನ್ನು ಏನೇನ್ ಆಗ್ತಾರೆ ನೋಡ್ಬೇಕು. ಒಂದು
ಚೆನ್ನಾಗಿ ಕಾಣಿಸ್ತಾ ಇದೀನ
ಎಲ್ಲ ಮೀಟಿಂಗ್ ಎಲ್ಲ ಮುಗಿಸ್ಕೊಂಡು ಊಟಕ್ಕೆ ಬಂದ್ವಿ. ನೋಡಿ ಹೆಂಗಿದೆ, ಒಳ್ಳೆ ಹಬ್ಬದ ಊಟ ಇದ್ದಂಗಿದೆ. ಅಂಡ್ ಇದು ಮ್ಯಾಂಗೋ ಏನೋ ಹೇಳಿದ್ರು, ಇದ್ರ ಹೆಸರೇನು ಸರ್ ಕೇಳಿ?
ಸರ್? ಇದು ಮ್ಯಾಂಗೋ ಶ್ರೀಕರ್ಣಿ, ಮಾವಿನ ಶ್ರೀಕರ್ಣಿ.
ಮ್ಯಾಂಗೋ ಮ್ಯಾಂಗೋ ಸೀಕರಣೆ ಅಂತ. ಚೆನ್ನಾಗಿದೆ
ಇದು ಜುನ್ಕ ಅಲ್ವಾ ಇದು?
ನೋಡಿ. ಆಲ್ಮೋಸ್ಟ್ ಎಲ್ಲ ತುಂಬ ಹೋಗ್ತೈತೆ ಎಲೆ, ಫುಲ್ ಹಬ್ಬದ ಊಟ ಮೂರ್ ಜನಕ್ಕೂ ಇವತ್ತು.
ಇವತ್ತು ಊಟ ತಿಂದು ತಿಂದುನೇ ಸುಸ್ತಾಗೋಯ್ತು. ಸುಸ್ತಾಗ್ತಿದ್ದಂಗೆ ತಗೊಳ್ಳಿ, ಈಗ ಒಂದೇನೋ ತಂದು ಕೊಟ್ಟಿದ್ದಾರೆ, ಐಸ್ ಕ್ರೀಮ್ ವಿತ್ ಫ್ರೂಟ್ಸು. ಅವರು ಇನ್ನೂ ಹಾಕಿಸ್ಕೊಂಡು ಬ್ಯಾಟಿಂಗ್ ಮಾಡ್ತಾವ್ರೆ. ಇವರಂತೂ I I think sold out ಇವರು. ಬ್ರೋ, ಎಲ್ಲ ಅಲ್ಲೇ ಇದೆಯಲ್ಲ ಬ್ರೋ. ನಾನು ನೋಡಿ ಇಲ್ಲೇ ಇದೊಂದು ಚೂರು ಬಿಟ್ಟಿದ್ದೀನಿ, ಅದು ಬಿಟ್ಟರೆ ಇನ್ನೇನು ಇಲ್ಲ, ನಂದು ಫುಲ್ ಖಾಲಿ. ನಾನು ಅದಕ್ಕೆ ಸ್ವಲ್ಪ ಸ್ವಲ್ಪ ಹಾಕ್ಸ್ಕೊಳ್ಳೋದು.
ಗಿಂಡಾಕ್ಬಿಡ್ತಾರೆ ಇವರು ನಮ್ಮನ್ನ.
ಫೈನಲಿ ದನ ತಿಂದಂಗೆ ತಿನ್ಸಿದ್ರು, ಹೊಟ್ಟೆ ತುಂಬೋಗಿ. ಅದಾದ್ಮೇಲೆ ಜ್ಯೂಸು ಕೂಡ ಕುಡ್ದು ಅದ್ರ ಮೇಲೆ ಇನ್ನ ತುಂಬಿ ಇವರು
ಇವ್ರು ಬೈತಾರ ಹೊಗಳ್ತಾ ಇದಾರೆ ನಮ್ಮನ್ನ.
ಹೊಗಳ್ತಾ ಇರೋ ತರ ಬೈತಾ ಇರೋದು, ಬೈತಾ ಇರೋ ತರ ಹೊಗಳ್ತಾ ಇರೋದು.
ಪ್ರೀತಿ ನಿಂಗೂ ತೋರಿಸ್ಬೋದು.
ಹಾ, ಹಂಗೆ ಹಿಂಗೂ ತೋರಿಸ್ಬೋದು. ಸೊ ಈಗ ಒಂದು ಹೊರಗಡೆ ಹೊರಟಿದ್ದೀವಿ ಬೇರೆ ಜಾಗಕ್ಕೆ, ಹೋಗ್ತಾ ಹಂಗೆ ಕಂಟಿನ್ಯೂ ಮಾಡೋಣ. ನಮ್ಮ ಮೇಡಮ್ನ ಕರ್ಕೊಂಡೋಗಿ ಬಿಟ್ಟು ಡ್ರಾಪ್ ಮಾಡಿ ನನ್ನ ಫ್ರೆಂಡ್ಸನ್ನ ಮೀಟ್ ಮಾಡಿ ಒಂದು ಒಳ್ಳೆ ಹಬ್ಬದ ಊಟ ಮಾಡ್ಕೊಂಡು ಮನೆಗೆ ಬಂದೆ. ಇವಾಗ ಒಂದು ಲೈಫ್ ಅಪ್ಡೇಟ್ ಕೊಡ್ತೀನಿ ಇಷ್ಟರಲ್ಲೇ ನಿಮಗೆ. ಎಲ್ಲ ನಿಮ್ಮ ಆಶೀರ್ವಾದ, ಎಲ್ಲ ನಿಮ್ಮ ಸಪೋರ್ಟ್ ಇಲ್ಲಿ ಗಂಟ ಬಂದಿರೋದಕ್ಕೆ. ಅದರಲ್ಲಿ ಒಬ್ರು ಆ್ಯಡ್ ಆಗ್ತಾ ಇದ್ದಾರೆ. <laughs> I think ನಿಮ್ಗೆ ಅರ್ಥ ಆಗಿದ್ರೆ ಏನು ಅಂತ ಕಮೆಂಟ್ ಮಾಡಿ. ಸಿಗೋಣ, ಇನ್ನೊಂದು ಇನ್ನೊಂದು ಮೇಯ್ನ್ ವ್ಲಾಗ್ ಬರುತ್ತೆ ಇನ್ನು ಇಷ್ಟರಲ್ಲೇ. ಇನ್ನೊಂದು ಅಪ್ಡೇಟ್ ಇದೆ, ಇನ್ನೊಂದು ಒಂದು ಹೊಸ ಚೇಂಜ್ ಇದೆ ಲೈಫಲ್ಲಿ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಕ್ಕೆ ನಾನು ಎಕ್ಸೈಟ್ ಆಗಿದ್ದೀನಿ. ಏನಿದ್ರು ನಿಮ್ಮದೇ ಗಾಯ್ಸ್, ಏನಿದ್ರು ನಿಮ್ಮಿಂದನೇ. ಇವತ್ತು name is Madhu and Madhu vlogs ಏನಿದ್ರು ನಿಮ್ಮಿಂದನೇ. And thank you so much. ಎಲ್ಲನೂ ಅಪ್ಡೇಟ್ ಮಾಡ್ತೀನಿ ಇಷ್ಟರಲ್ಲೇ. ಮತ್ತೆ ಸಿಗೋಣ. Bye bye, take care.